ಸಿಂಧನೂರಿನ ಗಣ್ಯ ನಾಗರಿಕರು, ಇವತ್ತು ಎರಡು ಪ್ರಮುಖವಾದಂಥ ಒಂದು ಕಾರ್ಯಕ್ರಮವನ್ನು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ, ಅದರ ಜೊತೆಗೆ ಪೌರಾಡಳಿತ ಸಚಿವರು ಮತ್ತು ನಗರಾಭಿವೃದ್ಧಿ ಸಚಿವರ ಸಹಾಯ ಸಹಕಾರದೊಂದಿಗೆ ಎರಡು ಪ್ರಮುಖ ಕಾರ್ಯಕ್ರಮಗಳನ್ನು ಸಿಂಧನೂರಿಗೆ ಮಂಜೂರಾತಿಯನ್ನು ಕೊಟ್ಟು ಅಧಿಕೃತವಾಗಿ ಇವತ್ತು ಒಂದು ಗುದ್ಲಿ ಪೂಜೆ ಕಾರ್ಯಕ್ರಮ, ಎರಡನೇದು ಕಾರ್ಯಾಲಯದ ನಗರ ಪ್ರಾಧಿಕಾರ ಅಭಿವೃದ್ಧಿ ಕಾರ್ಯಾಲಯ. ಈ ಎರಡು ಯೋಜನೆಗಳು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇದು ಸೂಡಾ. ಈ 2 ವರ್ಷಗಳ ಅವಧಿಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೂರೇ ಮೂರು ಅಪ್ಗ್ರೇಡೇಷನ್ ಮಾಡಿ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿರೋದು, ಅದು ಸಿಂಧನೂರು ಸೇರಿ ಬೇರೆ ಎಲ್ಲೂ ಮಾಡಿಲ್ಲ ಇಡೀ ಜಿಲ್ಲೆ, ಇಡೀ ರಾಜ್ಯದಲ್ಲಿ. ಯಾಕಂದರೆ ಪ್ರಾಧಿಕಾರ ಅದರ ಒಂದು ವ್ಯಾಪ್ತಿ ಭಾಳ ದೊಡ್ಡದು. ಮೊದಲು ನಗರ ಯೋಜನಾ ಕಚೇರಿ ಇತ್ತು, ಈಗ ಅದನ್ನು ಯೋಜನಾ ಅಭಿವೃದ್ಧಿ ಪ್ರಾಧಿಕಾರ ಅಂತ ಮಾಡಿ ಅಪ್ಗ್ರೇಡೇಷನ್ ಮಾಡಿ ಸರ್ಕಾರ ಆದೇಶ ಮಾಡಿ ಇವತ್ತು ಅಧಿಕೃತವಾಗಿ ಆ ಕಾರ್ಯಾಲಯವನ್ನು ಮಾನ್ಯ ಮಂತ್ರಿಗಳ ಅಮೃತ ಹಸ್ತದಿಂದ ಉದ್ಘಾಟನೆಯನ್ನು ಮಾಡಿದ್ದೇವೆ, ನೆರವೇರಿಸಿದ್ದೇವೆ. ಪ್ರಾಧಿಕಾರ ಮಾಡೋ ಉದ್ದೇಶ ಸಿಂಧನೂರು ಪಟ್ಟಣ ಬಹಳ ವೇಗವಾಗಿ ಬೆಳೀತಕ್ಕಂಥ ಒಂದು ಪಟ್ಟಣ ಇಡೀ ಗುಲ್ಬರ್ಗ ವಿಭಾಗದಲ್ಲಿ.
ಇಲ್ಲಿ ಬೇಕಾಗ್ತಕ್ಕಂಥ ಜನಸಾಮಾನ್ಯರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದರ ಜೊತೆಗೆ ಒಳ್ಳೊಳ್ಳೆ ಹೊಸ ಬಡಾವಣೆಗಳನ್ನು ನಿರ್ಮಾಣ ಮಾಡಿ ಈ ಭಾಗದ ಮತ್ತು ಪಟ್ಟಣದ ಜನತೆಗೆ ಎಲ್ಲ ಸೈಟ್ಗಳನ್ನು ಮಾಡಿ ಹಂಚತಕ್ಕಂಥ ಕೆಲಸವನ್ನು ಕೂಡ ನಗರ ಪ್ರಾಧಿಕಾರ ಮಾಡತಕ್ಕಂಥ ಯೋಜನೆ ಮುಂದಿನ ದಿನಮಾನಗಳು. ಒಂದು ಪ್ರಾಧಿಕಾರ ಪಟ್ಟಣದಲ್ಲಿ ಅಧಿಕೃತವಾಗಿ ಚಾಲನೆ ಕೊಟ್ಟಿದೆ ಅಂದರೆ ಒಂದು ಕಡೆ ಮೂಲಭೂತ ಸೌಕರ್ಯಗಳ ಜೊತೆಗೆ ಪಟ್ಟಣದ ಅನೇಕ ಹೊಸ ಹೊಸ ಬಡಾವಣೆಗಳನ್ನು ಮಾಡುವುದರ ಜೊತೆಗೆ ಸುಂದರೀಕರಣ ಮಾಡೋದಕ್ಕೆ ಏನೇನು ಬೇಕು ಎಲ್ಲವನ್ನು ಕೂಡ ಈ ಯೋಜನಾ ಪ್ರಾಧಿಕಾರ ಸಿಂಧನೂರು ಯೋಜನಾ ನಗರಾಭಿವೃದ್ಧಿ ಯೋಜನಾ ಕಚೇರಿ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಆ ಅಧಿಕಾರ ಪ್ರಾಧಿಕಾರಕ್ಕೆ ಮಾತ್ರ ಇದೆ, ಯೋಜನಾ ಪ್ರಾಧಿಕಾರಕ್ಕೆ ಆ ಅಧಿಕಾರ ಇದ್ದಿಲ್ಲ. ಒಂದ್ಸಲ ಪ್ರಾಧಿಕಾರ ಪ್ರಾರಂಭ ಆದರೆ ಅದರಲ್ಲಿ ಕುಡಿಯ ನೀರಿನ ವ್ಯವಸ್ಥೆ, ಚರಂಡಿ, ಒಳ ಚರಂಡಿ, ವಿದ್ಯುತ್ ದೀಪ, ಗಾರ್ಡನ್ನು, ಪಾರ್ಕು ಇವಕ್ಕೆಲ್ಲ ಬೇಕಾಗ್ತಕ್ಕಂಥ ಸೌಲಭ್ಯಗಳನ್ನು ಪ್ರಾಧಿಕಾರದಿಂದ ಒದಗಿಸ್ತಕ್ಕಂಥ ಪ್ರಯತ್ನ ಮುಂದಿನ ದಿನಗಳಲ್ಲಿ ಮಾಡುವಂಥ ಒಂದು ಚಾಲನೆ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ಇನ್ನು ಸಿಂಧನೂರು ಪಟ್ಟಣ ಬಹಳ ವೇಗವಾಗಿ ಬೆಳೀತಕ್ಕಂಥ ಒಂದು ಪಟ್ಟಣ. ಸುಮಾರು 1.5 ಲಕ್ಷ ಜನಸಂಖ್ಯೆ ಮೇಲೆ ಪ್ರತಿನಿತ್ಯ ಕುಡಿಯ ನೀರಿನ ಒಂದು ವ್ಯವಸ್ಥೆ ಇಲ್ಲಿ ಮಾಡಬೇಕಾಗಿದೆ. ಹಿಂದಿನ ಅವಧಿಯಲ್ಲಿ ಸುಮಾರು 269 ಎಕರೆ ಭೂಮಿಯನ್ನು ಹಿಂದೆ ಖರೀದಿ ಮಾಡಿತ್ತು. ಅದರಲ್ಲಿ 110 ಎಕರೆ ಮಾತ್ರ, 140 ಎಕರೆ ಕೆರೆ ನಿರ್ಮಾಣ ಮಾಡಿತ್ತು. ಇನ್ನೂ 119 ಎಕರೆ ಕೆರೆ ನಿರ್ಮಾಣ ಮಾಡಿದ್ದಿಲ್ಲ. ಅದಕ್ಕೂ ಕೂಡ ಇವತ್ತು ಅಧಿಕೃತವಾಗಿ ಚಾಲನೆ ಕೊಟ್ಟು ಈ ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಮಾನ್ಯ ಮಂತ್ರಿಗಳ ಅಮೃತ ಹಸ್ತದಿಂದ ನೆರವೇರಿಸ್ತಾ ಇದ್ದಾರೆ. ಆ ಕೆರೆ ನಿರ್ಮಾಣ ಮಾಡಬೇಕಾದ್ರೆ ಹಿಂದಿನ ವರ್ಷ 24-25ನೇ ಸಾಲಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಶಾಸಕರಿಗೆ 25 ಕೋಟಿ ಅನುದಾನವನ್ನು ಕೊಟ್ಟಿದ್ದರು. ಯಾರಿಗೆ ಯಾವ ಕೆಲಸಕ್ಕಾದರೂ ಕೊಡೋ ಅಧಿಕಾರ ನಮಗೆ ಕೊಟ್ಟುಬಿಟ್ಟಿದ್ರು. ನಾನು ನಿರ್ಧಾರ ಮಾಡಿಕೊಂಡು ನಗರಸಭೆ ಎಲ್ಲ ಅಧ್ಯಕ್ಷರು, ಸದಸ್ಯರ ಒಂದು ಅಭಿಪ್ರಾಯ ಪಡ್ಕೊಂಡು, ಜನತೆ ಅಭಿಪ್ರಾಯ ಪಡ್ಕೊಂಡು ಯಾವ ಕೆಲಸ ಮಾಡಿದರೆ ಅನುಕೂಲ ಆಗುತ್ತೆ, ಸಾರ್ವಜನಿಕವಾಗಿ ಸಿಂಧನೂರು ಪಟ್ಟಣದ ಜನರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಬೇಕು ಎಂಬ ಒಂದು ಉದ್ದೇಶವನ್ನು ಇಟ್ಕೊಂಡು 25 ಕೋಟಿ ಅನುದಾನವನ್ನು, ಪೂರ್ಣ ಅನುದಾನವನ್ನು ಈ ಕೆರೆಗೆ ಕೊಟ್ಬಿಟ್ವಿ. ಯಾಕಂದರೆ ಪಟ್ಟಣದ ಜನತೆಗೆ ಇನ್ನೂ 25 ವರ್ಷ ಮುಂದಿನ ಯೋಚನೆ ಇಟ್ಕೊಂಡು ಕುಡಿಯುವ ನೀರಿನ ತೊಂದರೆ ಆಗಬಾರ್ದೆಂಬ ಉದ್ದೇಶದಿಂದ ಎರಡನೇ ಕೆರೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸಕ್ಕೆ ಶಾಸಕರ ಅನುದಾನವನ್ನು ಸಂಪೂರ್ಣವಾಗಿ ಕೊಡುವುದರ ಜೊತೆಗೆ ಹಿಂದಿನ ಯೋಜನಾ ಪ್ರಾಧಿಕಾರ ಟೌನ್ ಪ್ಲಾನಿಂಗ್ ಅಥಾರಿಟಿಯಿಂದ ಸುಮಾರು 6.5 ಕೋಟಿ ರೂಪಾಯಿ ದುಡ್ಡಲ್ಲಿ ಉಳಿತಾಯವಾಗಿತ್ತು ಕೆರೆ ನಿರ್ಮಾಣ ಮಾಡೋದು. ಅದನ್ನು ಸೇರಿಸಿ ಒಟ್ಟು 31 ಕೋಟಿ ಅಂದಾಜಿನಲ್ಲಿ ಇವತ್ತು ಹೊಸ ಕೆರೆ. ಬರ್ರಿ ಬರ್ರಿ ಹೇಮಾ, ಈ ಕಡೆ ಕರಿ, ಈ ಕಡೆ ಕರ್ಕೊಂಡ್ರಿ. ಒಂದು ಕಡೆ ಈ ಎರಡು ಕೆಲಸಗಳು ಅತಿ ಪ್ರಮುಖವಾಗಿ ಸಿಂಧನೂರು ಪಟ್ಟಣದ ನಾಗರಿಕರಿಗೆ ಬಹಳ ಅವಶ್ಯಕತೆವಾಗಿರತಕ್ಕಂಥ ಕಾರ್ಯಕ್ರಮ ಇವು. ಇವತ್ತು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕಳೆದ 2 ವರ್ಷಗಳ ಅವಧಿಯಲ್ಲಿ ಕರ್ನಾಟಕ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿ ಬಗ್ಗೆ ಚಿಂತನೆಯನ್ನು ಮಾಡಿ ಅನೇಕ ಹೊಸ ಹೊಸ ಯೋಜನೆಗಳನ್ನು ರಾಜ್ಯ ಸರ್ಕಾರದಿಂದ ಕೊಟ್ಟು ನಾಡಿನ ಜನತೆಗೆ ಒಳ್ಳೆಯ ಯೋಜನೆಗಳನ್ನು ಕೊಟ್ಟು ತಮ್ಮದೇ ಆದಂಥ ಒಂದು ಛಾಪವನ್ನು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅವರ ಜೊತೆಗೆ ಬಲಗೈಯಾಗಿ DK Shivakumar ಅವರು ಉಪಮುಖ್ಯಮಂತ್ರಿಗಳಾಗಿ ಅವರು ಕೂಡ ಜಲಸಂಪನ್ಮೂಲ ಮತ್ತು ನಗರಾಭಿವೃದ್ಧಿ ಈ BDA ಅಧ್ಯಕ್ಷರ ಮಂತ್ರಿಗಳಾಗಿ ಪಟ್ಟಣದಲ್ಲಿ, ಬೆಂಗಳೂರು ಪಟ್ಟಣದಲ್ಲಿ ಮತ್ತು ಜಲಸಂಪನ್ಮೂಲ ಇಲಾಖೆಯಲ್ಲಿ ಅತ್ಯುತ್ತಮವಾದ ಯೋಜನೆಗಳನ್ನು ಮಾಡುವುದರ ಜೊತೆಗೆ ನೆನೆಗುದಿಗೆ ಬಿದ್ದಿರತಕ್ಕಂಥ ಅನೇಕ ಯೋಜನೆಗಳಿಗೆ ಚಾಲನೆಯನ್ನು ಕೊಟ್ಟು ಅದಕ್ಕೆ ಅನುದಾನವನ್ನು ಯಾವ ರೀತಿ ಕೇಂದ್ರ ಸರ್ಕಾರದಿಂದ ತರಬೇಕು. ಯಾಕಂದರೆ ಒಂದೊಂದು ನೀರಾವರಿ ಯೋಜನೆಗಳಿಗೆ ಅನುದಾನ ಬೇಕಾದರೆ 5,000 ಕೋಟಿ, 10,000 ಕೋಟಿ, 2,000 ಕೋಟಿ, 3,000 ಕೋಟಿ ದುಡ್ಡು ಬೇಕು. ಅಷ್ಟು ಮೊತ್ತದ ಅನುದಾನ ತರಬೇಕಾದ್ರೆ ಈಗಾಗಲೇ ಮೊನ್ನೆ 4 ದಿವಸದ ಹಿಂದೆ ನಾನು, ಮುಖ್ಯಮಂತ್ರಿಗಳು ಮತ್ತು DK Shivakumar, ನನ್ನ ಜೊತೆಗೆ ಇಬ್ಬರು ಮೂವರು ಮಂತ್ರಿಗಳು ಮತ್ತು ಶಾಸಕರು ಕೂಡ ಮುಖ್ಯಮಂತ್ರಿ ಜೊತೆಗೆ ಡೆಲ್ಲಿಗೆ ಹೋಗಿದ್ವಿ ನಾವು. ಆ ಸಂದರ್ಭದಲ್ಲಿ ನಮ್ಮ ತುಂಗಭದ್ರಾ ಯೋಜನೆ ಈಗ ಕಾಲುವೆ ಕೆಲಸಗಳು ಕೂಡ ಪ್ರಾರಂಭ ಮಾಡಬೇಕಾದಂಥ ಅವಶ್ಯಕತೆ ನಮ್ಮ ದಿನಗಳಲ್ಲಿ ಇದೆ, ಮುಂದಿನ ದಿನಗಳಲ್ಲಿ ಕೂಡ. ಈಗ ಅಲ್ಲಿ ಸುಮಾರು 14 ಅಕ್ಯುಡೇಟ್ಗಳು ಬರ್ತಾವ, ದೊಡ್ಡ ದೊಡ್ಡ 19 ಫೀಟ್ ನೀರಿರ್ತಾವ, ಕಲ್ಲು ಕಟ್ಟಡಗಳಿದಾವ. ಆ ಕಲ್ಲು ಕಟ್ಟಡಗಳು ಈಗಾಗಲೇ ಬಲಹೀನವಾಗಿದ್ದಾವೆ. ಅದನ್ನೆಲ್ಲ ತೆಗೆದು ಹೊಸ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಅವಶ್ಯಕತೆ ಕೂಡ ಬಹಳ ಇದೆ. ಈಗ ನೋಡಿ, ಲಾಸ್ಟ್ ಟೈಮು ಬೆಳೆ ಮಧ್ಯದಲ್ಲೇ ಒಂದು ಸೆಟರ್ ಕಿತ್ಕೊಂಡು ಹೋಗ್ಬಿಟ್ಟಿತ್ತು ತುಂಗಭದ್ರಾ ಅಣೆಕಟ್ಟಿಂದ. ಬಹಳಷ್ಟು ಜನರಿಗೆ, ರೈತರಿಗೆ ಕಷ್ಟದಾಯಕ ದಿನ ಅವತ್ತು. ಬಟ್ ಸುದೈವದಿಂದ ಎಲ್ಲರೂ ರಾಜ್ಯ ಸರ್ಕಾರ ಮುಂದೆ ನಿಂತು ಅನೇಕ ಮಂತ್ರಿಗಳು, ನಮ್ಮ ತಂಗಡಿಗೆ ಅವರು ಪಕ್ಕದ ಕನಕಗಿರಿ ಕ್ಷೇತ್ರದ ಅವರು ಮಂತ್ರಿಗಳು ಮತ್ತು ನಮ್ಮ MP Rajashekhar Hitnal ಅವರು, ನಾವು ಅನೇಕ ನಮ್ಮ ರಾಯಚೂರು ಜಿಲ್ಲೆಯ ಶಾಸಕರು, MPಗಳು ಎಲ್ಲರೂ ಸೇರಿ ಒಂದು ವಾರದಲ್ಲಿ ಆ ಒಂದು ಸೆಟ್ರನ್ನು ಕುಂದಿರಿಸಿ ಜನರಿಗೆ ನೀರಿನ ತೊಂದರೆ ಆಗಲಾರದಂಥ ರೀತಿಯಲ್ಲಿ ನಡೆದುಕೊಂಡು ಬಂದಿರತಕ್ಕಂಥ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಂದರೆ ತಪ್ಪಾಗ್ಲಿಕ್ಕೆ.
ಒಂದು ಉದಾಹರಣೆ ಇವತ್ತು ಸಾರ್ವಜನಿಕವಾಗಿ ನಾವು ಹೇಳಲೇಬೇಕಾಗಿದೆ. ತುಂಗಭದ್ರಾ ಅಣೆಕಟ್ಟು ಜಂಟಿಯಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಅಣೆಕಟ್ಟು. ಹಿಂದಿನ ನಿಜಾಮರು ಮತ್ತು ಬ್ರಿಟಿಷರು ಇವರಿಬ್ಬರು ಅಗ್ರಿಮೆಂಟ್ ಮಾಡಿಕೊಂಡು 65% ನೀರು ನಾವು ತಗೋಬೇಕು, 35% ನೀರು ಆಂಧ್ರಕ್ಕೆ ಕೊಡಬೇಕು. ಆ ಒಪ್ಪಂದವನ್ನು ಮಾಡಿಕೊಂಡು ಅವತ್ತಿನ ದಿನಮಾನಗಳಲ್ಲಿ 130 ಕೋಟಿ ಹಣ ಈ ಕಾಲುವೆ ಮತ್ತು ಅಣೆಕಟ್ಟಿಗೆ ಖರ್ಚು ಮಾಡಿದ್ರು. 1948ರಲ್ಲಿ ಪ್ರಾರಂಭ ಮಾಡಿ 56ರಲ್ಲಿ ಉದ್ಘಾಟನೆ ಆಗಿತ್ತು ಆ ಅಣೆಕಟ್ಟು. ಸುಮಾರು 70 ವರ್ಷ ಮೇಲ್ಪಟ್ಟಾಗಿದೆ. ಈ ಕಾಲುವೆಗಳು ಬಹಳಷ್ಟು ಸುಮಾರು 1983, 85ರಿಂದ 2020, 21ರವರೆಗೆ ಆಧುನೀಕರಣ ಮಾಡಿ 2000 ಕೋಟಿ ಮೇಲ್ಪಟ್ಟು ಮತ್ತು ಮಕ್ಕಳನ್ನ ಜೆ ನಮ್ಮ ನೆಚ್ಚಿನ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ನಾವು ಈ ಭಾಗದ ಜನರು ಎಂದೂ ಮರಿಬಾರದು. ಮಾಡಿಕೊಟ್ಟ ಮೇಲೆ ಬಹಳಷ್ಟು ಬದಲಾವಣೆಗಳು. ಒಂದು ಕಡೆ ವಿದ್ಯಾರ್ಥಿಗಳು ತಮ್ಮ ಅಭ್ಯಾಸವನ್ನು ಮುಗಿಸಿ ನಿರುದ್ಯೋಗಿಗಳಾಗದೆ ಸರ್ಕಾರ ನಮ್ಮ ಭಾಗದಲ್ಲಿ ಒಂದೊಂದು ತಾಲೂಕದಲ್ಲಿ ಪ್ರತಿ ಒಂದು ನೋಟಿಫಿಕೇಶನ್ ಅಲ್ಲಿ 100, 150 ತಾಲೂಕದಾಗ ಮೊದಲು ನಾನು ಮೊದಲನೇ ಸಲ MLA ಆದಾಗ ಒಬ್ಬ ಅಟೆಂಡರ್ ಇರ್ತಿದ್ದಿಲ್ಲ ಗೌರ್ಮೆಂಟ್ ನೌಕರಿ. ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಂದರೆ ತಪ್ಪಾಗ್ಲಿಕ್ಕಿಲ್ಲ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಸಿದ್ದರಾಮಯ್ಯನವರು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕಳೆದ 2 ವರ್ಷಗಳ ಅವಧಿಯಲ್ಲಿ ಪ್ರತಿ ವರ್ಷ 5,000 ಕೋಟಿ ಅನುದಾನವನ್ನು ಅಭಿವೃದ್ಧಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಕೊಡ್ತಾರೆ. ಆ ಅನುದಾನದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ CC road, ಚರಂಡಿ, ಕುಡಿಯ ನೀರಿನ ವ್ಯವಸ್ಥೆ, ಶಾಲಾ ಕಟ್ಟಡಗಳ ಹೊಸ ಕಟ್ಟಡಗಳನ್ನು ಕಟ್ತಕ್ಕಂಥದ್ದು, ದುರಸ್ತಿ ಮಾಡ್ತಕ್ಕಂಥದ್ದು, ಅಂಗನವಾಡಿ ಕಟ್ಟಡಗಳನ್ನು ಕಟ್ತಕ್ಕಂಥದ್ದು, ಇವೆಲ್ಲದಕ್ಕೂ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ನೆರವೇರಿಸ್ತಾ ಇದ್ದೇವೆ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತಿನ ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ತಾವೆಲ್ಲ ಚಾಲನೆ ಕೊಟ್ಟಿದ್ದೀರಿ. ಬಹಳ ಸಂತೋಷ. ಸಿಂಧನೂರಿನ ಜನತೆ ನೀವೇನು ಆಸೆ ಇಟ್ಕೊಂಡಿದ್ದೀರಿ ಅವೆಲ್ಲ ಆಶೋತ್ತರಗಳನ್ನ ಮುಂದಿನ ದಿನಮಾನಗಳಲ್ಲಿ ಈಡೇರಿಸ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರದಿಂದ ಆಗತ್ತೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಈಗಾಗಲೇ ಯೋಜನಾ ಪ್ರಾಧಿಕಾರದ ಕಾರ್ಯಾಲಯ ಜಿಲ್ಲೆಯಲ್ಲಿರ್ತಕ್ಕಂಥದ್ದು ಸಿಂಧನೂರಿಗೆ ತಂದಿದ್ದೇವೆ, ಜಿಲ್ಲಾ ಆಸ್ಪತ್ರೆ ಸಿಂಧನೂರಿಗೆ ತಂದಿದ್ದೇವೆ, DD ಕೃಷಿ ಜಿಲ್ಲಾ ನಿರ್ದೇಶಕರ ಕಚೇರಿಯನ್ನು ಸಿಂಧನೂರಿಗೆ ತಂದಿದ್ದೇವೆ. ಡಿಸ್ಟ್ರಿಕ್ಟ್ ಕೋರ್ಟ್ ಆಗಿದೆ ಆಲ್ರೆಡಿ. ಈಗ ಇನ್ನು ಕೆಲವೇ ಕೆಲವು ಕಚೇರಿಗಳು ಮಾತ್ರ ಜಿಲ್ಲಾ ಕಚೇರಿಗಳು ಇಲ್ಲಿ ಬರಬೇಕಾದಂಥ ಅವಶ್ಯಕತೆ ಇದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಗಳಲ್ಲಿ ಅವೆಲ್ಲವನ್ನು ಕೂಡ ಮಂಜೂರು ಮಾಡಿಸ್ತಕ್ಕಂಥ ಪ್ರಯತ್ನ ಮಾಡುವುದರ ಜೊತೆಗೆ ವಿಶೇಷವಾಗಿ ನಮ್ಮ ರಾಯಚೂರು ಜಿಲ್ಲೆಗೆ ಮುಖ್ಯಮಂತ್ರಿಗಳು ಒಂದೇ ಒಂದು ಕೆಲಸ, ಈ 6-8 ತಿಂಗಳ ಹಿಂದೆ ಸಿಂಧನೂರಿಗೆ ಬಂದು ರಾಯಚೂರು ಟು ಸಿಂಧನೂರು ರಸ್ತೆ 4 ಪಥಗಳ ರಸ್ತೆಯನ್ನು ಮಾಡಿ 1636 ಕೋಟಿ ಒಂದೇ ರಸ್ತೆಗೆ ದುಡ್ಡು ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದೇ ರಸ್ತೆಗೆ 1636 ಕೋಟಿ. ಇವತ್ತು ಇವೆಲ್ಲ ಅಂಕಿಅಂಶಗಳನ್ನು ಮತ್ತು ಅಭಿವೃದ್ಧಿ ಕೆಲಸಗಳನ್ನು ನೋಡಿದಾಗ ಮುಂದಿನ ದಿನಗಳಲ್ಲಿ ಜಿಲ್ಲೆಗೆ ಬೇಕಾಗ್ತಕ್ಕಂಥ ಎಲ್ಲ ಕಚೇರಿಗಳನ್ನು ತಂದು ಒಂದು ಮಾದರಿಯ ಒಂದು ಪಟ್ಟಣವನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೇನು ಬಹಳಷ್ಟು ರೈತರಲ್ಲಿ ಸೇರಿದ್ದೀರಿ, ರೈತರು ಕೂಡ ಕೆಲವೊಂದು ಬದಲಾವಣೆಗಳನ್ನು ನಿಮ್ಮ ವ್ಯವಸಾಯದಲ್ಲಿ ಮಾಡಬೇಕಾದಂಥ ಅವಶ್ಯಕತೆ ಕೂಡ ಇವತ್ತಿದೆ. ಇವತ್ತು ಪ್ರಪಂಚ ಬಹಳ ದೊಡ್ಡದಾಗಿದೆ. ವೈಜ್ಞಾನಿಕವಾಗಿ ಕೃಷಿ ಬದಲಾವಣೆಗಳು ಬಹಳ ಆವಿಷ್ಕಾರವಾಗಿದ್ದಾವೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ನಾವು ಬರೇ ಭತ್ತ, ಜೋಳ, ಕಡಲೆ, ಸೂರ್ಯಪಾನ ಮತ್ತು ತೊಗರಿ ಎಂಬುದಕ್ಕಿಂತ ಬೇರೆ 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 ಒಂದೊಂದು ಎಕರೆಗೆ 25 ಲಕ್ಷ, 40 ಲಕ್ಷ, 50 ಲಕ್ಷವರೆಗೂ ಲಾಭ ಬರ್ತಕ್ಕಂಥ ಬೆಳೆಗಳು ಈ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಪ್ರಾರಂಭ ಮಾಡಿದ್ದಾರೆ ರೈತರು. ಅದ್ರ ಬಗ್ಗೆ ನೀವೆಲ್ಲ ಯೋಚನೆ ಮಾಡಬೇಕು. ಒಂದು 20 ಎಕರೆ ಇದ್ರೆ 5 ಎಕರೆ ಬೇರೆ ಬೆಳೆಗಳನ್ನು ಹಾಕ್ತಕ್ಕಂಥ ಪ್ರಯತ್ನ ಮಾಡಬೇಕು. ಎಷ್ಟು ದಿವಸ ಇದು ಜೋಳ, ಹತ್ತಿ, ಪ್ಯಾಡಿ ಇವೆಲ್ಲ ಬದಲಾವಣೆಗಳು ಪರ್ವ ಬರಬೇಕು. ಇವತ್ತು ಒಂದು ಸಲ ಒಂದು 5 ಎಕರೆ ಬೆಳೆ ಬೆಳೆದು ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿ ಆದರೂ ಮಾರಾಟ ಮಾಡಬಹುದು. ಇವತ್ತೊಂದು ಮಾವಿನ ಹಣ್ಣು ಗುಡ್ಡಗಾಡು ಪ್ರದೇಶ ಮಹಾರಾಷ್ಟ್ರದಲ್ಲಿ, ಅಲ್ಲಿ ಒಂದು ಮಾವಿನ ಹಣ್ಣು 800 ರೂಪಾಯಿಗೆ ಒಂದು ಮಾವಿನ ಹಣ್ಣು 1 ಕೆಜಿ ಮಾರಾಟ ಮಾಡ್ತಾರೆ. 800 ರೂಪಾಯಿಗೆ 1 ಕೆಜಿ ಅಂದರೆ ಎಷ್ಟು ಕೃಷಿಯಲ್ಲಿ ಮತ್ತು ತೋಟಗಾರಿಕೆಯಲ್ಲಿ ಬದಲಾವಣೆ ಆಗಿದೆ ಅಂದರೆ ಅಷ್ಟು ಬದಲಾವಣೆ ಆಗಿದೆ. ಅದರ ಲಾಭವನ್ನು ನಾವು ಪಡಿಬೇಕು ರೈತರು. ಅಂದಾಗ ಒಂದು ರೈತ ಸಮುದಾಯಕ್ಕೆ ತನ್ನದೇ ಆದಂಥ ಒಂದು ಆರ್ಥಿಕ ಶಕ್ತಿ ಬರುತ್ತೆ. ಆ ಆರ್ಥಿಕ ಶಕ್ತಿ ಬರಬೇಕಾದ್ರೆ ಹೊಸ ಹೊಸ ಬೆಳೆಗಳ ಪದ್ಧತಿಗಳನ್ನು ನಾವು ಅಳವಡಿಸಿಕೊಂಡು ಜೀವನದಲ್ಲಿ ಬದಲಾವಣೆಗಳನ್ನು ತರ್ತಕ್ಕಂಥ ಪ್ರಯತ್ನ ನಾವು ಮಾಡಬೇಕಾಗಿದೆ.
ಸಿಂಧನೂರು ನಗರಕ್ಕೆ ಕುಡಿಯುವ ನೀರಿನ ಒದಗಿಸಲು ಅಂದಾಜು 30 ಕೋಟಿ.
ರು ವೆಚ್ಚದ ಕೆರೆ ನಿರ್ಮಾಣ ಕಾಮಗಾರಿ ಶಂಕುಸ್ಥಾಪನೆ ನಂತರ ಪುನಃ ವೇದಿಕೆಗೆ ಎಲ್ಲ ಅತಿಥಿ ಗಣ್ಯಮಾನ್ಯರು ಕೂಡ ಆಗಮಿಸಬೇಕಂತ ಕೇಳ್ಕೊತಾ ದಯವಿಟ್ಟು ಶಂಕುಸ್ಥಾಪನೆಗೆ ಅನುವು ಮಾಡಿಕೊಡ್ಬೇಕು.
MLA including ನಾನು ಇದ್ದೇನೆ. ಆ 25 ಕೋಟಿನಲ್ಲಿ ನಾವು ಎಲ್ಲ ಬೇರೆ ಬೇರೆಗೆ 2 ಕೋಟಿ, 3 ಕೋಟಿ, 5 ಕೋಟಿ ಅಂತ ಡಿವೈಡ್ ಮಾಡಿದ್ವು. ಆದರೂ ಇಲ್ಲಿ ಸಿಂಧನೂರಿನಲ್ಲಿ ಆ ಥರ ಮಾಡಿಲ್ಲ. ಬರೇ ಇದು ನೀರಿನ ಸಲ ಕೊಡಬೇಕಂತ ಇನ್ನೂ 5 ಕೋಟಿ ಎಕ್ಸ್ಟ್ರಾ ಹಾಕಿ 30 ಕೋಟಿ ಕುಡಿಯೋ ನೀರು ಸಲಗೆ ನಮ್ಮ ಸಿಂಧನೂರು MLA ಸಾಹೇಬರು ಕೊಟ್ಟಿದ್ದಾರೆ. ಯಾಕೆ ಇದು ಅಂದರು 30 ಕೋಟಿ ಅವರು ಇನ್ನೂ 30-40 ವರ್ಷ ಮುಂದೆ ಹೋಗಿ ಹೊಸ ಪ್ಲ್ಯಾನ್ ಮಾಡಿ ಇನ್ನು ಜನಸಂಖ್ಯೆ ಜಾಸ್ತಿ ಆದರೂ ತೊಂದರೆ ಆಗಬಾರ್ದು ಅಂತ ಆ ನೀರಿನ ಸಲಗೆ ದುಡ್ಡು ಕೊಟ್ಟು ಇವತ್ತು ನಾವೆಲ್ಲರೂ ಉದ್ಘಾಟನೆ ಮಾಡಿಸಿದ್ದು. ಮತ್ತು ಹಂಪನಗೌಡ ಸಾಹೇಬರು senior leader, senior MLA, ಮತ್ತು ನಮ್ಮ ಮುಖ್ಯಮಂತ್ರಿ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ ತುಂಬ ಕ್ಲೋಸ್, ತುಂಬ ಕ್ಲೋಸ್ ಅಂದರೂ ತುಂಬ ಕ್ಲೋಸ್. ಅವ್ರು ಯಾವುದು ಮಾತು ಹೇಳಿದ್ರಂತ 100% ಕೆಲಸ ಆಗೇ ಆಗ್ತದೆ. ಮತ್ತೆ ಮೊನ್ನೆ ಹೇಳಿದ್ದಾರೆ, ಇನ್ನೂ 50 ಕೋಟಿ ಕೊಡ್ತಾರೆ ಅಂತ ಹೇಳಿದ್ದಾರೆ MLA ಸಾಹೇಬರಿಗೆ. ಈಗ ರೀಸೆಂಟ್ಲಿ ಒಂದು ತಿಂಗಳಿನಲ್ಲಿ ಮುಖ್ಯಮಂತ್ರಿ 50 ಕೋಟಿ ಮತ್ತೆ ಸಿಂಧನೂರು ಡೆವಲಪ್ಮೆಂಟ್ ಸಲಗೆ ಕೊಡ್ಲತ್ತಾರೆ. ಮತ್ತು ತಮ್ಮೆಲ್ಲರಿಗೆ ಗೊತ್ತಿದೆ, ಸಿದ್ದರಾಮಯ್ಯ ಸಾಹೇಬರು ಲಾಸ್ಟ್ ಟೈಮ್ ಆಲ್ಸೋ ಮುಖ್ಯಮಂತ್ರಿ ಇದ್ದರು, ಈ ಸಲ ಮುಖ್ಯಮಂತ್ರಿ ಇದ್ದಾರೆ. ಒಂದು ಒಳ್ಳೆ ಅಡ್ಮಿನಿಸ್ಟ್ರೇಷನ್, ಎಲ್ಲ ಸಮಾಜಕ್ಕೆ, ಎಲ್ಲ ಬಡವರಿಗೆ ಕಾರ್ಯಕ್ರಮ ಹಾಕ್ತಾರೆ, ಕೆಲಸ ಮಾಡ್ಲತ್ತಾರೆ. ಯಾವುದು ಭೇದ ಭಾವ ಇಲ್ಲ, ಯಾವ ಜಾತಿ ಇಲ್ಲ. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಸಂವಿಧಾನ ಕೊಟ್ಟಿದ್ದಾರೆ. ಜನ ಬಂದಿದ್ದಾರೆ, ಪ್ರೆಸ್ ಮೀಡಿಯಾ ಅವರು ಬಂದಿದ್ದಾರೆ. ನಾನು ಮುನ್ಸಿಪಾಲಿಟಿ ಡಿಪಾರ್ಟ್ಮೆಂಟ್ಗೆ ಮಿನಿಸ್ಟರ್ ಆಗಿದ್ದೇನೆ. ನಮ್ಮ ಡಿಪಾರ್ಟ್ಮೆಂಟ್ಲಿಂದ ನಮ್ಮ ಸಿಂಧನೂರು MLA ಸಾಹೇಬರು ಏನು ಕೇಳಿದ್ದಾರೆ 100% ನಾನು ಅವರಿಗೆ ಕೊಡ್ತೇನೆ ಅಂತ ಹೇಳಿದ್ದೇನೆ. ಮತ್ತೆ 5 ಗ್ಯಾರಂಟಿ ಜೊತೆಗೆ ತಮ್ಮೆಲ್ಲರಿಗೆ ಗೊತ್ತಿದೆ, 5 ಗ್ಯಾರಂಟಿ ಬಗ್ಗೆ ಎಲ್ಲರಿಗೆ ಗೊತ್ತಿದೆ ಏನಿದೆ 5 ಗ್ಯಾರಂಟಿ. ಒಂದು ಐತಿಹಾಸಿಕ ಕಾರ್ಯಕ್ರಮ, ಇಡೀ ದೇಶದಲ್ಲಿ ಈ ತರ ಕಾರ್ಯಕ್ರಮ ಯಾವುದೂ ಇಲ್ಲ. 60,000 ಕೋಟಿ ವರ್ಷಕ್ಕೆ, ಮತ್ತದು ಡೈರೆಕ್ಟ್ ಪೇಮೆಂಟ್, ಯಾರಿಗೆ ಸೆಂಟರ್ನಲ್ಲಿ ಯಾರಿಲ್ಲ.
ಡೈರೆಕ್ಟ್ ಆ ಸ್ಕೀಮ್ದು ಬೆನಿಫಿಟ್ಸ್ ಬೆನಿಫಿಷರೀಸ್ಗೆ ಇದೆ. ಅದ್ರ ಜೊತೆಗೆ ಸುಮಾರು ಕಾರ್ಯಕ್ರಮ 40-50 ವರ್ಷದಿಂದ ಬಡವರಿಗೆ ಸಮಸ್ಯೆನಲ್ಲಿದ್ದರು, ಅವರಿಗೆ ಮನೆ ಇದೆ, ಪ್ಲಾಟ್ ಇದೆ, ಆದರೂ ಅವ್ರ ಹತ್ರ ಯಾವುದು ರಿಕಾರ್ಡ್ ಇದ್ದಿಲ್ಲ, ಮುನ್ಸಿಪಾಲ್ಟಿನಲ್ಲಿ ಆಗಲಿ CMCನಲ್ಲಿ ಆಗಲಿ. ಈಗ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿಯವರು ನಮ್ಮ ರಿಕ್ವೆಸ್ಟ್ ಮೇಲೆ ಒನ್ ಟೈಮ್ ಸೆಟಲ್ಮೆಂಟ್. ಲಾಸ್ಟ್ ಟೈಮ್ ಮುಖ್ಯಮಂತ್ರಿ ಬಂದಾಗ ಬರೀ ಒಂದು ರೋಡ್ಗೆ 1,000 ಕೋಟಿಗಿಂತ ದುಡ್ಡು ಜಾಸ್ತಿ ಕೊಟ್ಟರು, ಬರೀ ಒಂದು ರೋಡ್ಗೆ. ಈಗ ಹೇಳಬೇಕಂದ್ರೂ ಇಷ್ಟು ದೊಡ್ಡ ಪಟ್ಟಿ ಇದೆ, ಏನೇನು ಡೆವಲಪ್ಮೆಂಟ್ ಆಗಿದೆ, ಏನೇನು ಸ್ಕೀಮ್ಸ್ ಕೊಟ್ಟಿದ್ದಾರೆ ಬರೀ 2 ವರ್ಷನಲ್ಲಿ. ಸುಮಾರು ಜನ ಅಪೋಸಿಷನ್ ಅವ್ರು ಏನು ಹೇಳ್ತಾರೆ, ಏನು ಡೆವಲಪ್ಮೆಂಟ್ ಮಾಡಿದ್ದಾರೆ, ಡೆವಲಪ್ಮೆಂಟ್ ಇಲ್ಲ ಅಂತ. ಇದು ತೋರ್ಸ್, ಇದು ನೋಡಿ, ಅವಾಗ ಮತ್ತೆ ಮುಖ್ಯಮಂತ್ರಿ ಬಂದಾಗ ಇಷ್ಟು ದೊಡ್ಡ ಆ ದಿವಸ ಉದ್ಘಾಟನೆ ಆಗಿದೆ. ನಾನು ಬರೀ 2-3 ಮಾತು ಹೇಳುತ್ತೇನೆ. ಮೊನ್ನೆ ಇದಕ್ಕಿಂತ ಮೊದಲು ಎಲ್ಲ ಡಿಸ್ಟ್ರಿಕ್ಟ್ನಲ್ಲಿ ಮುಖ್ಯಮಂತ್ರಿ ಟೂರ್ ಹೊಳಿಲತ್ತಾರೆ, ಡಿಪ್ಟಿ CM ಅವರು ಟೂರ್ ಮಾಡ್ಲತ್ತಾರೆ. ಇವರಿಗೆ ತೋರ್ಸ್ಲಿಕ್ಕೆ ಅಪೋಸಿಷನ್ ಅವರಿಗೆ ಎಷ್ಟು ಕೋಟಿದು, ಎಷ್ಟು ಸಾವಿರಾರು ಕೋಟಿದು ಕೆಲಸ ಮಾಡಿದಾರೆ ಅಂತ ತೋರ್ಸ್ಲಿಕ್ಕೆ ಬೀದರ್ ಬಂದಿದ್ರು, ರಾಯಚೂರು ಬಂದಿದ್ರು. ಬೀದರ್ನಲ್ಲಿ 2,000 ಕೋಟಿಗಿಂತ ಜಾಸ್ತಿ ಬರೀ 2 ವರ್ಷನಲ್ಲಿ ನಮ್ಮ ಬೀದರ್ ಡಿಸ್ಟ್ರಿಕ್ಟ್ನಲ್ಲಿ. ಆ ಥರ ಎಲ್ಲ ಡಿಸ್ಟ್ರಿಕ್ಟ್ನಲ್ಲಿ 1,000, 2,000, 300,000 ಕೋಟಿ ತನ ದುಡ್ಡಿಂದು ಉದ್ಘಾಟನೆ, ಆ ಥರ ಸುಮಾರು ಕೆಲಸ ಮಾಡಿದ್ದಾರೆ. ಪೇಪರ್ ಮೀಡಿಯಾಗೆ ತಮ್ಮೆಲ್ಲರಿಗೆ ಗೊತ್ತಿದೆ. ಅದಕ್ಕಿಂತ ಇಂಪಾರ್ಟೆಂಟ್ ಏನಿದೆ ಅಂದರು, ಡೆವಲಪ್ಮೆಂಟ್ ಕೆಲಸ ಆಗ್ತಾ ಇರ್ತದೆ, ಎಲ್ಲರೂ ಮಾಡಿದ್ದಾರೆ. ಆ ಡೆವಲಪ್ಮೆಂಟ್ ಎಷ್ಟು ಮಾಡಿದ್ರ ಮೇಲೆ ಆ ಏರಿಯಾನಲ್ಲಿ ಅನ್ನೆಸರಿ ಟೆನ್ಷನ್ ಇದ್ದರು, ಆ ಏರಿಯಾನಲ್ಲಿ ಭೇದ ಭಾವ ಇದ್ದರು, ಜಾತಿ ಹೆಸರ ಮೇಲೆ ಮಾಡಿದ್ರು ಎಷ್ಟು ಡೆವಲಪ್ಮೆಂಟ್ ಅದು ವರ್ಕ್ ಆಗಲ್ಲ. ಮೊದಲು ಇಂಪಾರ್ಟೆಂಟ್ ಎಲ್ಲರೂ ಶಾಂತಿಲಿಂದ, ಪ್ರೀತಿಲಿಂದ, ವಿಶ್ವಾಸದಿಂದ ಇರಬೇಕು. ಅಣ್ಣ ತಮ್ಮ ಹೆಂಗಿರ್ತಾರೆ ಅಕ್ಕಪಕ್ಕ ಅವರು, ಅದು ಇಂಪಾರ್ಟೆಂಟ್. ಪೀಸ್ಫುಲ್ ಅದು ಇಂಪಾರ್ಟೆಂಟ್. ಸಿದ್ದರಾಮಯ್ಯ ಸಾಹೇಬರು, ಚೀಫ್ ಮಿನಿಸ್ಟರ್ ಸಾಹೇಬರು ಯಾರಿಗೆ ಒಬ್ಬರಿಗೆ ಅನ್ಯಾಯ ಆಗಬಾರ್ದು ಅಂತ ಸ್ಟ್ರಿಕ್ಟ್ಲಿ ಯಾವಾಗಲೂ ಮೀಟಿಂಗ್ ಮಾಡಿದಾಗ ಎಲ್ಲ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಆಗ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಬೋದು, DC ಅವರು ಆಗ್ಬೋದು, ಫಸ್ಟ್ ಪ್ರಿಫರೆನ್ಸ್ ನೀವು ಇದು ಮಾಡಬೇಕಂತ ಸ್ಟ್ರಿಕ್ಟ್ಲಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ನಮ್ಮ ಸರ್ಕಾರದಲ್ಲಿ ನಂಬರ್ 1 ಎಲ್ಲರಿಗೂ ಈಕ್ವಾಲಿಟಿ ಇದೆ. ಮತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ ಎಲ್ಲರಿಗೆ, ಆ ಸಂವಿಧಾನದಲ್ಲಿ ನಾವು ಎಲ್ಲರೂ ನಡಿಬೇಕಂತ ಆ ಕಾನೂನು ಮಾಡಿದ್ದಾರೆ. ಅದ್ರ ಸಲುಗೆ ತಮ್ಮೆಲ್ಲರಿಗೆ ನಾನು.
ದಯವಿಟ್ಟು ಏನಾರ ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರ. ದಯವಿಟ್ಟು ಆಂಧ್ರದಾಗ ಓದಿದ್ದು ಸ್ವಲ್ಪ ಏನಾರ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೆ ದಯವಿಟ್ಟು ಕ್ಷಮಿಸಬೇಕು. ವೇದಿಕೆ ಮೇಲೆ ಇರುವ ಕರ್ನಾಟಕನ ಸರ್ಕಾರದ ಸಚಿವರಾದ ರೆಹಮಾನ್ ಖಾನ್ ಸಾಹೇಬರಿಗೂ, ಎಲ್ಲ ಹಿರಿಯರಿಗೂ, ರಾಜಕೀಯ ಮುತ್ಸದ್ದಿಗಳಿಗೂ, ಜನಪ್ರತಿನಿಧಿಗಳಿಗೂ, ಮಹಿಳೆಯರಿಗೂ ಹಾಗೂ ಕಾರ್ಯಕರ್ತ ಬಂಧುಗಳಿಗೂ ಮತ್ತು ಮಾಧ್ಯಮ ಸ್ನೇಹಿತರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಈ ದಿನ ನನ್ನ ಜೀವನದಲ್ಲಿ ಎಂದೂ ಮರೆಯದ ಅವಿಸ್ಮರಣೀಯ ದಿನ. ಸಿಂಧನೂರು ನಗರ ಹಲವು ಬಗೆಗಳಲ್ಲಿ ದಿನ ದಿನ ಬಹು ಎತ್ತರಕ್ಕೆ ಬೆಳೆಯುತ್ತಿದೆ. ಹಾಗಾಗಿ ನಗರ ಅಭಿವೃದ್ಧಿ ಅತ್ಯವಶ್ಯಕ. ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹೃದಯದಲ್ಲಿ ಸದಾ ಶ್ರೀಮಂತರಾಗಿರುವ ಶಾಸಕರಾದ ಶ್ರೀ ಹಂಪನಗೌಡ ಬಾದರ್ಲಿ ಅವರು ಸಿಂಧನೂರು ನಗರ ಅಭಿವೃದ್ಧಿ ದೂರದೃಷ್ಟಿಕೋನ ಇಟ್ಟುಕೊಂಡು ಸೂಡಾವನ್ನು ತಂದಿದ್ದಾರೆ. ಈ ಸೂಡಕ್ಕೆ ಮೊಟ್ಟ ಮೊದಲ ಬಾರಿಗೆ ನನ್ನನ್ನು ಅಧ್ಯಕ್ಷನಾಗಿ ಮಾಡುವ ಮೂಲಕ ಪಾರದರ್ಶಕರಾದ ಆಡಳಿತದೊಂದಿಗೆ ನಿಮ್ಮೆಲ್ಲರ ಸೇವೆ ಮಾಡಲು ನನಗೆ ಅವಕಾಶ ಕಲ್ಪಿಸಿದ್ದಕ್ಕೆ ಗೌಡರಿಗೂ, ಪಕ್ಷದ ಹಿರಿಯರಿಗೂ, ಕಾರ್ಯಕರ್ತರಿಗೂ, ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಬೆಂಬಲಿಸಿದ ಎಲ್ಲರಿಗೂ ನಾನು ಯಾವತ್ತೂ ಋಣಿಯಾಗಿರುತ್ತೇನೆ. ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಎನ್ನುವ ರಾಷ್ಟ್ರಕವಿ ಕುವೆಂಪು ಅವರ ಮಾತು ನನಗೂ ಮತ್ತು ನನ್ನ ಕುಟುಂಬಕ್ಕೂ ಸದಾ ಸ್ಫೂರ್ತಿ ಎಂದು ನಾನು ಭಾವಿಸುತ್ತೇನೆ. ಸಾರ್ವಜನಿಕ ಜೀವನದಲ್ಲಿ ಟೀಕೆಗಳು ಸಹಜ. ಅಂತಹ ಟೀಕೆಗಳಿಗೆ ಕಿವಿ ಕೊಡದೆ ಕೆಲಸಗಳೇ ಮುಖ್ಯವೆಂದು ಭಾವಿಸಿ ಸದಾ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುವ ಗೌಡರ ನಡೆ ನನಗೆ ಯಾವತ್ತೂ ಮಾದರಿ. ನಮ್ಮ ಬಾದರ್ಲಿ ಕುಟುಂಬಕ್ಕೆ ಒಂದು ಪರಂಪರೆ ಇದೆ. ಈ ಪರಂಪರೆಯೇ ಘನತೆ ಮತ್ತು ಗೌರವ ಹೆಚ್ಚಿಸಲು ಶ್ರಮಿಸುತ್ತೇನೆ ಹೊರತು ಎಂದೂ ಒಂದು ಸಣ್ಣ ಕಪ್ಪೆ ಚುಕ್ಕೆ ಬಾರದಂತೆ ನಡೆದುಕೊಳ್ಳುತ್ತೀನಿ ಎನ್ನುವ ಭರವಸೆಯನ್ನು ಈ ವೇದಿಕೆ ಮೂಲಕ ಹೇಳ ಬಯಸುತ್ತೇನೆ. ಸೂಡ ಅಧ್ಯಕ್ಷನನ್ನಾಗಿ ಸ್ಥಾನವನ್ನು ನಾನು ಸೇವೆ ಎಂದು ಭಾವಿಸುತ್ತೇನೆ. ಹಿರಿಯರು, ಸ್ನೇಹಿತರು, ಮಾರ್ಗದರ್ಶನದೊಂದಿಗೆ ಈ ಸ್ಥಾನದಲ್ಲಿ ಇರುವವರಿಗೂ ಪಕ್ಷ ಭೇದವಿಲ್ಲದೆ, ಜಾತಿ ಮತ ಭೇದವಿಲ್ಲದೆ ನಿಶ್ಚಲಕ್ಷವಾಗಿ ಪಾರದರ್ಶ ಆಡಳಿತವನ್ನು ನಗರದ ಅಭಿವೃದ್ಧಿಗೆ ಸುಂದರೀಕರಣ ಅವಿರತವಾಗಿ ಶ್ರಮಿಸುತ್ತೇನೆ. ಇದೆಲ್ಲ ಇದಕ್ಕೂ ನಿಮ್ಮೆಲ್ಲರ ಮಾರ್ಗದರ್ಶನ ಮತ್ತು ಸಹಕಾರ ಅತ್ಯವಶ್ಯಕತೆ. ಮತ್ತು ಇನ್ನೊಂದು ಈ ಸಂದರ್ಭ ನಮ್ಮ ಕಕ್ಕನು ಕೂಡ ಜಗಳ ಆಡ್ತೀನಿ, ಏನ್ ನೀವು ರಾಜಕೀಯದಾಗ 5ನೇ ಸಲ MLA ಇದ್ದೀರಿ, ಯಾವ್ದು ಏನ ನೀವು ಆಸ್ತಿ ಏನಿದು ಮಾಡಿರಿ ಅಂತಂತ. ನನಗೆ ಇವತ್ತು ಗೊತ್ತಾಗತ್ತೆ ಇಂಥ ದೊಡ್ಡ ಆಸ್ತಿ. ಯಾಕಂದ್ರೆ ಬೆಳಿಗ್ಗೆ ನೀವು ಬೆಳಿಗ್ಗೆ 10 ಗಂಟೆಯಿಂದ ಇನ್ನ ಈಗಾದ್ರೂ ಇಷ್ಟತನ ಇದೀರಿ. ನಾವು ನಮ್ಮ ಬಾದರ್ಲಿ ಕುಟುಂಬದವರು ಸದಾ ನಿಮಗೆ ಋಣಿಯಾಗಿರ್ತೀವಿ ಅಂತಂತೇಳಿ ಈ ಎರಡು ಮಾತನ್ನು ಹೇಳಿ.